ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಶಿವಾಯ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಃ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋ ಸದಾ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಬಂದಿದೆ ಅದು ನಮ್ಮ ನಾಡಿನ ಹಬ್ಬ ಶರಣ್ ನವರಾತ್ರಿ ಮಹೋತ್ಸವ, ದುರ್ಗಾ ನವರಾತ್ರಿ ಮಹೋತ್ಸವ. ನಾಳೆನಿಂದ ನಾಳೆ ಪ್ರಾರಂಭ, ಸೋಮವಾರದಿಂದ ಪ್ರಾರಂಭ ಆಗುತ್ತಿದೆ. ಎಲ್ಲರೂ ಕೂಡ ನಮ್ಮ ಪ್ರೇಕ್ಷಕರು, ನಮ್ಮ ಭಕ್ತಾದಿಗಳ ಭಕ್ತ ಬೃಂದ ಎಲ್ಲ ಕೂಡ ಈ ನವರಾತ್ರಿ ಮಹೋತ್ಸವವನ್ನು ಮಾಡಿಕೊಳ್ಳಿಕ್ಕೆ ಸಂಸಿದ್ಧರಾಗಿರೋಂಥ ನಮಗೆ ಗೊತ್ತು. ಆದರೆ ಎಲ್ಲರೂ ಕೂಡ ಈ ನವರಾತ್ರಿ ಮಹೋತ್ಸವವನ್ನು ಯಾವ ರೀತಿ ಮಾಡ್ಕೋಬೇಕಂತ ಹೋದ ವರ್ಷ ನಿಮ್ಮೆಲ್ಲರಿಗೂ ಕೂಡ ನಾನು ವಿಡಿಯೋ ಮಾಡಿ ಕಳಿಸಿದ್ದೀನಿ. ಆದರೆ ದಿನಗಳ ವ್ಯತ್ಯಾಸ ಬಂದಿರೋದ್ರಿಂದ ಮತ್ತು ಈ ಮಾಸ ಅಯನ ಇವನ್ನೆಲ್ಲ ಕೂಡ ಆ ವಿಡಿಯೋನಲ್ಲಿರೋ ತಿದ್ದುಪಡಿ ಮಾಡಿಕೊಂಡು ನೀವು ದಿನನಿತ್ಯ ಯಾವ ರೂಪದಲ್ಲಿ ನಾವು ಮಾತ್ರ ಆರಾಧನೆ ಮಾಡಬೇಕು, ಯಾವ ಯಾವ ದಿವಸ ನಾವು ಯಾವ ರೂಪದಲ್ಲಿ ಅಮ್ಮನ ಆರಾಧನೆ ಮಾಡಬೇಕು, ಏನು ನೈವೇದ್ಯ ಮಾಡಬೇಕು, ಯಾವ ಅಷ್ಟೋತ್ತರವನ್ನು ನಾವು ಅರ್ಚನೆ ಮಾಡಬೇಕಂತ ಹೇಳಲಿಕ್ಕೆ ನಾನು ಮತ್ತೆ ನಿಮ್ಮ ಮುಂದಕ್ಕೆ ಬಂದಿದ್ದೀನಿ. ನೋಡ್ರಿ, ನಾಳೆ ಪ್ರಪ್ರಥಮ ಬಾರಿಯಲ್ಲಿ ದುರ್ಗಾ ಆರಾಧನಾ ರೂಪದಲ್ಲಿ ನಾವು ಪ್ರಥಮಂ ಶೈಲಪುತ್ರಿಂಚ, ಶೈಲಪುತ್ರಿ ರೂಪದಲ್ಲಿ ನಾವು ನಾಳೆ ಆರಾಧನೆ ಮಾಡ್ತೀವಿ. ಅಷ್ಟಲ್ಲದೆ ನಾಳೆ ದುರ್ಗಾ ಅವತಾರದಲ್ಲಿ ಶೈಲಪುತ್ರಿ ರೂಪದಲ್ಲಿ ಆರಾಧನೆ ಮಾಡ್ತೀವಿ. ಆದರೂ ನಮ್ಮ ಶಾಕ್ತಾಯನ ರೂಪದಲ್ಲಿ ನಾಳೆ ಕನ್ ಕನಕದುರ್ಗ ಅಂದರೆ ಸ್ವರ್ಣ ಕವಚ ಅಲಂಕಾರಯುತ ಕನಕದುರ್ಗ ಅಂದರೆ ಸ್ವರ್ಣ ಆಭರಣಗಳನ್ನೆಲ್ಲರನ್ನು ಎಲ್ಲದನ್ನು ಅಲಂಕಾರ ಮಾಡಿ ಕನಕದುರ್ಗ ರೂಪದಲ್ಲಿ ನಾವು ಆರಾಧನೆ ಮಾಡಬೇಕು. ಈ ಆರಾಧನೆಯನ್ನು ಕ ಕೆಲವು ಕಡೆ ಬಾಲಾ ತ್ರಿಪುರ ಸುಂದರಿ ಅಂತ, ಕೌಮಾರಿ ಪೂಜೆ ಅಂತ ಈ ರೀತಿಯಲ್ಲಿ ಆರಾಧನೆ ಮಾಡ್ತಾರೆ. ಅವರವರ ಗುರುಗಳ ಗುರುಗಳ ಪರಂಪರೆ ಏನು ಬಂದಿದೆಯೋ ಅದರ ರೀತಿಯಲ್ಲಿ ಆ ಪುರೋಹಿತರು ನಡ್ಸ್ಕೊಂತ ಬರ್ತಾ ಇರ್ತಾರೆ. ಯಾವ ರೀತಿಯಲ್ಲಿ ಮಾಡಿದರೂ ಒಂದೇ. ನಾವು ಶರನ್ನವರಾತ್ರಿ ನಮಗೆ ವರ್ಷದಲ್ಲಿ ನಾಲ್ಕು ನವರಾತ್ರಿಗಳು ಬರ್ತವೆ. ಒಂದು ಬಂದ್ಬಿಟ್ಟು ಚೈತ್ರ ನವರಾತ್ರಿ, ಚೈತ್ರ ಮಾಸದಲ್ಲಿ ಒಂದು ನವರಾತ್ರಿ ಬರುತ್ತೆ. ಚೈತ್ರ ಮಾಸದಂದರೆ ನಮ್ಮ ಪಾಡ್ಯ ಉಗಾದಿ ಹಬ್ಬದ ದಿವಸದಿಂದ ಮತ್ತು ನವಮಿ ಮಹಾರ್ನ ಇದು ಶ್ರೀರಾಮನವಮಿ ಬರ್ತದೆ, ರಾಮನವಮಿ ತನಕ ಒಂಬತ್ತು ದಿವಸಗಳನ್ನು ಇದನ್ನು ಲಲಿತಾ ನವರಾತ್ರಿ ಅಂತ ಕರಿತೀವಿ. ಲಲಿತಮ್ಮನ್ನು ಆರಾಧನೆ ಮಾಡಬೇಕು ನೋಡ್ರಿ. ಯಾಕಂದರೆ ಆ ಲಲಿತಾ ನವರಾತ್ರಿಯಲ್ಲಿ ನಾವು ರಾಮನವಮಿಗೆ ಯಾಕೆ ಮುಗೀತಂದರೆ ಶ್ರೀರಾಮು ಲಲಿತಾಂಬಿಕಾ, ಲಲಿತಾಂಬಿಕಾ ಶ್ರೀರಾಮ ಒಂದು, ಶ್ರೀ ಶ್ಯಾಮಲ ಮತ್ತು ಶ್ರೀಕೃಷ್ಣ ಒಂದು. ಶ್ಯಾಮಲಾ ನವರಾತ್ರಿ ಮಾಡ್ತೀವಿ ನಾವು ಮಾಘ ಮಾಸದಲ್ಲಿ, ಅದು ಶ್ರೀಕೃಷ್ಣ. ಯಾಕಂದರೆ ರಾಮನ ಕೈಯಲ್ಲಿ ಏನಿರುತ್ತೆ? ಕೋದಂಡ ರಾಮ, ಬಿಲ್ಲು ಬಾಣ ಇರುತ್ತೆ. ಲಲಿತಾಂಬಿಕೆ ಕೈಯಲ್ಲಿ ಮನೋರೂಪ ಇಕ್ಷು ಕೋದಂಡ, ಕಬ್ಬಿನ ಬಿಲ್ಲು ಇರುತ್ತೆ. ನೋಡಿದ್ರಲ್ಲ ನೀವು, ಅದಕ್ಕೆ ಎರಡಕ್ಕೂ ಸಾಮೀಪ್ಯ. ರಾಮ ಅಂದರೆ ಸುಂದರ ಇರೋವನು ಅಂತ ಅರ್ಥ. ಲಲಿತಾ ಅಂದರೆ ಲೋಕಾತೀತ ಲಾವಣ್ಯ, ಲೋಕಾತೀತ ಲಾವಣ್ಯಾತ್ ಲಲಿತಾ ತೇನ ಸೌಚ್ಯತೆ. ಲೋಕಗಳಿಗೆ ಎಲ್ಲದಕ್ಕೂ ಲಾವಣ್ಯ ಕೊಟ್ಟಿರೋರು ಯಾರು? ಈ ಲಾವಣ್ಯಕ್ಕೆ ಇರುವಂಥ ಕಡಸೀಮೆ, ಕಡಸೀಮೆ ಅಂದರೆ ನೋಡ್ರಿ, ಒಂದು ಇದಕ್ಕಿಂತ ಒಂದು ಸುಂದರವಾಗಿರೋ ವಸ್ತು ನೋಡಿದ್ರೆ ಹಿಂದ್ಗಡೆದು ಹೋಯಿತು, ಇದಕ್ಕೆ ಅದಕ್ಕಿನ್ನ ಮೀರಿರೋದು ಇನ್ನೊಂದು ಸೌಂದರ್ಯ ನೋಡಿದ್ವಿ ಅಂದರೆ ಅದು ಮುಗೀತು. ಈ ರೀತಿಯಲ್ಲಿ ಎಲ್ಲಿಗೆ ನಾವು ಕೊನೆಯಲ್ಲೆಲ್ಲದು ಮುಗಿಸ್ತೀವೋ ಅದನ್ನು ಮೀರಿಸಿರೋ ಇನ್ನು ಲಾವಣ್ಯ ಸೌಂದರ್ಯ ಯಾವುದಿಲ್ಲದೋ ಅದು ಲಲಿತಾ ಅದಂತ ಕರಿತೀವಿ. ಅಂತ ಲಲಿತಾ ನವರಾತ್ರಿಗಳನ್ನು ನಾವು ಚೈತ್ರ ಮಾಸದಲ್ಲಿ ಮಾಡ್ತೀವಿ. ಮತ್ತು ವರ್ಷದಲ್ಲಿ ಬರೋ ಎರಡನೇ ನವರಾತ್ರಿ ಯಾವಾಗ ಬರುತ್ತೆ? ಆಷಾಢ ಮಾಸದಲ್ಲಿ ಪಾಡ್ಯ ಶುಕ್ಲ ಪ್ರತಿಪತ್ತದಿಂದ ನವಮಿ ತನಕ ಆಷಾಢ ಮಾಸದಲ್ಲಿ ವಾರಾಹಿ ನವರಾತ್ರಿ, ದಂಡನಾದ ಅಂತ ಕರಿತೀವಲ್ಲ ನಾವು ಲಲಿತಾ ಸಹಸ್ರನಾಮದಲ್ಲಿ, ಆ ದಂಡನಾದ ರಕ್ಷಣಾ ಶಕ್ತಿ ಆಗಿರುವಂಥ, ನಮಗೆ ಕಾಪಾಡುವಂಥ ಅನ್ನದಾಯಿನಿ ಆಗಿರುವಂತಹ ಆ ವಾರ್ತಾಳಿ ನವರಾತ್ರಿಗಳನ್ನು, ವಾರಾಹಿ ನವರಾತ್ರಿಗಳನ್ನು ನಾವು ಆಷಾಢ ಮಾಸದಲ್ಲಿ ವೈಭವೋಪೇತವಾಗಿ ಮಾಡ್ಕೊಳ್ತೀವಿ. ಅದರ ನಂತರ ಮೂರನೇ ನವರಾತ್ರಿ ಈಗ ಬರೋದು ನಮಗೆ ಶರನ್ನವರಾತ್ರಿ, ಶಾರದಾ ನವರಾತ್ರಿ. ಇದಕ್ಕೆ ವಿಶೇಷವಾಗಿ ಶರನ್ನವರಾತ್ರಿ ಶರದ್ ಋತು ಪ್ರಾರಂಭ ಆಗೋದ್ರಿಂದ ವರ್ಷ ಋತು ಮುಕ್ತಾಯ ಆಗಿ ಶರನ್ನವರಾತ್ರಿ ಅಂದರೆ ಶರ ಶರತ್ ಋತು ಪ್ರಾರಂಭ ಆಗೋ ಸಮಯದಲ್ಲಿ ಯಮದಂಷ್ಟ್ರಕರು ಅಂತ ಆ ಯಮದಂಷ್ಟಕರ ಇಬ್ಬರು ಅವರ ಯಾತನ ಅಂದರೆ ಯಾತನಾ ಬಾಧದಿಂದ ಕೆಲವೊಂದು ರುಗ್ಮತೆಗಳು ಎಲ್ಲರಿಗೂ ಬರೋಂಥ ಸಂದರ್ಭ ಇರುತ್ತೆ. ಆ ರುಗ್ಮತೆಗಳಿಂದ ನಮ್ಮನ್ನು ಪಾರು ಮಾಡಿಕೊಳ್ಳಿಕ್ಕೆ, ಆ ಯಮದಂಷ್ಟಗಳಿಂದ ನಮಗೆ ರಕ್ಷಣೆ ಕೊಡಲಿಕ್ಕೆ ಈ ಜಗತ್ತು ಎಲ್ಲದನ್ನು ಕೂಡ ನಾವು ಮಾತೃ ರೂಪದಲ್ಲಿ ಈ ಶರನ್ನವರಾತ್ರಿಗಳನ್ನು ಅತ್ಯಂತ ವೈಭವ ಉಪೇತವಾಗಿ ಒಂದು ಕೋಲಾಹಲವಾಗಿ ಒಂದು ಸಂಭ್ರಮದಿಂದ ನಾವು ಆಚರಣೆ ಮಾಡ್ಕೋಬೇಕು. ಅದರ ಕಾರಣದಿಂದನೇ ನಮ್ಮ ನಾಡಿನ ಹಬ್ಬ ಆಗಿರುವಂತಹ ಶರನ್ನವರಾತ್ರಿಯಲ್ಲಿ ಮೈಸೂರಿನಲ್ಲಿ ಕೂಡ ನಮಗೆ ಈ ನವರಾತ್ರಿ ಮಹೋತ್ಸವನ ಅತ್ಯಂತ ವೈಭವ ಉಪೇತವಾಗಿ ಮಾಡಿಕೊಳ್ತೀವಿ. ಇದು ನಮ್ಮ ನಾಡಿನ ಹಬ್ಬ, ಕರ್ನಾಟಕನ ನಾಡಿನ ಹಬ್ಬ ನಮಗೆ ದಸರಾ. ಅದಕ್ಕೆ ಅಂಥ ಮಹೋತ್ಸವ ನಾಳೆ ಘಟ್ಟಸ್ಥಾಪನೆ ಅಂದರೆ ಕಲಸ ಆರಾಧನೆ ಮಾಡಿಕೊಂಡು ಒಂದೊಂದು ದಿವಸ ಒಂದೊಂದು ಅಲಂಕಾರದೊಂದಿಗೆ ನಾವು ಆರಾಧನೆ ಮಾಡ್ಕೊಳ್ಳಿಕ್ಕೆ ಸಂಸಿದ್ಧರಾಗ್ತಾ ಇದ್ದೀವಿ. ಇನ್ನು ನಾಲ್ಕನೇ ನವರಾತ್ರಿ ಯಾವಾಗ ಬರುತ್ತಂದರೆ ಮಾಘ ಮಾಸದಲ್ಲಿ ಪ್ರಾ ಪಾಡ್ಯ ತಿಥಿಯಿಂದ ಮತ್ತು ನವಮಿ ತನಕ ಬರೋದನ್ನು ರಾಜಶ್ಯಾಮಲ, ಶ್ಯಾಮಲಾ ನವರಾತ್ರಿ ಅಂತ ಕರಿತೀವಿ. ಈ ರಾಜಶ್ಯಾಮಲ ಬಗ್ಗೆ ಕೂಡ ನೀವು ಆಮೇಲೆ ನಾವು ತಿಳ್ಕೊಳ್ಳೋಣ. ಈ ರಾಜಶ್ಯಾಮಲ ನವರಾತ್ರಿಗಳು ಇದರಲ್ಲಿ ಆಸ್ ಅಶ್ವಿನಿ ನಕ್ಷತ್ರಯುಕ್ತ ಪೂರ್ಣಿಮಾಯಾಮ್ ಆಶ್ವೀಜ ಮಾಸ, ನಕ್ಷತ್ರಗಳಲ್ಲಿ ಪ್ರಥಮ ನಕ್ಷತ್ರ ಆಗಿರುವಂತಹ ಆಶ್ವೀಜ ಮಾಸ ಪ್ರಾರಂಭ ಅಶ್ವಿನಿ ನಕ್ಷತ್ರದಲ್ಲಿ ಪ್ರಾರಂಭ ಆಗೋದ್ರಿಂದ ಜೀವೇಮ ಶರದಾಂಶತಂ ನಂದಾಮ ಶರದಾಂಶತಂ ಅಂತ ನಾವು ವೇದದಲ್ಲಿ ಇರ್ತೀವಿ. ನಾವು ಏನೇ ಫಲಗಳನ್ನು ಆ ಸಂಪೂರ್ಣವಾಗಿ ತಗೋಬೇಕಂತಂದರೆ ಈ ಶರನ್ನವರಾತ್ರಿನ ಮಾಡಿಕೊಳ್ಳೋದ್ರಿಂದ ಅತ್ಯಂತ ವೈಭವವಾಗಿ ನಾವು ಆ ಜಗತ್ತಿನಲ್ಲಿರೋ ಪ್ರಕೃತಿ ಶಕ್ತಿಯನ್ನು ನಾವು ಪಡೆಯಬಹುದು. ಅದಕ್ಕೋಸ್ಕರ ಈ ಶರನ್ನವರಾತ್ರಿಗಳನ್ನು ಅತ್ಯಂತ ವೈಭವವಾಗಿ ನಿಮ್ಮ ಗೃಹದಲ್ಲೇ ಒಂದು ಪ್ರತಿಮೆಯನ್ನು ಅಥವಾ ಒಂದು ಚಿತ್ರಪಟವನ್ನು ಅಥವಾ ನಿಮಗಿರುವಂಥ ಒಂದು ಕಳಸ ಸ್ಥಾಪನೆಯನ್ನು, ಒಂದು ವಿಗ್ರಹವನ್ನು, ಒಂದು ಯಂತ್ರವನ್ನು ಇಟ್ಕೊಂಡು ನೀವು ನವರಾತ್ರಿಯನ್ನು ಆರಾಧನೆ ಮಾಡಿರಿ. ಕೆಲವು ಕಡೆ ಈಗ ದುರ್ಗಾ ನವರಾತ್ರಿ ಮಹೋತ್ಸವ ಆಗಿ ಶೈಲಪುತ್ರಿ ರೂಪದಲ್ಲಿ ನಾವು ಆರಾಧನೆ ಮಾಡ್ತಾ ಇದ್ವಿ. ಅದರ ನಂತರ ನಮ್ಮ ವಿಶೇಷವಾಗಿ ನಾವು ಮಾಡೋ ವಿಧಾನವನ್ನು ಕೂಡ ನಿಮಗೆ ಕೆಳಗಡೆ ನಮ್ಮ ಲಿಂಕ್ನಲ್ಲಿ ನಿಮಗೆ ಎಲ್ಲ ಒಂದು ಚಾರ್ಟ್ ಕಳಿಸ್ತೀನಿ. ಅದರಲ್ಲಿ ನಾವು ನಾಳೆ ವಜ್ರ ಕವಚ ಅಲಂಕಾರಯುಕ್ತ ಕನಕದುರ್ಗ ರೂಪದಲ್ಲಿ ನಮ್ಮ ವಿಜಯವಾಡ ಆಂಧ್ರದಲ್ಲಿ ಕೂಡ ಇದೇ ಅವತಾರದಲ್ಲಿ ನಮ್ಮ ಗುರುಗಳ ಪರಂಪರದಲ್ಲಿ ಕೂಡ ಇದೇ ಅಲಂಕಾರದಲ್ಲಿ ನಾವು ಮಾಡ್ಕೊಳ್ತಾ ಬರ್ತಾ ಇದ್ವಿ. ಬೇರೆ ಬೇರೆ ಅವರವರ ಅರ್ಚಕರ ಸಂಪ್ರದಾಯದಲ್ಲಿ ಅವರು ಮಾಡ್ತಾರೆ, ಏನು ತಪ್ಪೇನಿಲ್ಲ. ಆದರೂ ನಾವು ನಾಳೆ ವಜ್ರ ಕವಚ ಅಲಂಕಾರಯುತ ಕನಕದುರ್ಗ ರೂಪದಲ್ಲಿ ನಾವು ಆರಾಧನೆ ಮಾಡಲಿಕ್ಕೆ ಸಂಸಿದ್ಧರಾಗಿದ್ದೀವಿ. ಏನು ಈ ವಜ್ರ ಕವಚ ಅಲಂಕಾರ ಅಮ್ಮನ, ಅದನ್ನು ಕತೆ ಕೂಡ ನಾನು ಹೋದನ ವರ್ಷ ಹೇಳಿದ್ದೀನಿ. ಅದನ್ನು ಕೂಡ ನೀವು ಲಿಂಕಲ್ಲಿ ನೋಡ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೀವು ಅದನ್ನು ಕೂಡ ಕಥೆಯನ್ನು ಕೂಡ ಕೇಳಬಹುದು. ನೀವು ಆ ವಜ್ರ ಕವಚ ಅಲಂಕಾರ ಕನಕದುರ್ಗ ಅಂದರೆ ನಾವು ಮಹಾ ಮಹಾದುರ್ಗ, ಮಹಾಸರಸ್ವತಿ, ಮಹಾದುರ್ಗ, ಮಹಾಲಕ್ಷ್ಮಿ ಅಂತ ನಮಗೆ ಮೂಲ ನಕ್ಷತ್ರದಿಂದ ಈ ಮಹಾ ಶಬ್ದದಿಂದ ಬರೋ ದೇವತೆಗಳು ಬರ್ತಾರೆ. ಆ ಮಹಾ ದುರ್ಗಾಷ್ಟಮಿ ದಿವಸ ಮಾಡೋ ಮಹಾ ಕನಕದುರ್ಗಕ್ಕೂ ಈ ವಜ್ರ ಕವಚ ಅಲಂಕಾರ ಕನಕದುರ್ಗಕ್ಕೂ ಭಾಳ ವ್ಯತ್ಯಾಸ ಇದೆ. ಒಂದು ಅನ್ಕೋಬೇಡ್ರಿ, ಈ ದುಃಖಗಳನ್ನೆಲ್ಲ ದೂರ ಮಾಡಿಕೊಂಡು ನಾವು ಪೂಜೆಗೆ ಸಂಸಿದ್ಧರಾಗಬೇಕಲ್ಲ, ಅದಕ್ಕೋಸ್ಕರ ಈ ನಮ್ಮ ದುಃಖಗಳನ್ನೆಲ್ಲ ದೂರ ದೂರ ಮಾಡುವಂತಹ ಕನಕದುರ್ಗ ರೂಪದಲ್ಲಿ ನಾವು ಪ್ರಥಮದಲ್ಲಿ ಆರಾಧನೆ ಮಾಡಿಕೊಂಡು ಅದರ ನಂತರ ಒಂದೊಂದು ಅವತಾರ ನಾಳೆ ಬಾಲಾ ತ್ರಿಪುರ ಸುಂದರಿ ರೂಪದಲ್ಲಿ ನಾವು ಆರಾಧನೆ ಮಾಡ್ಕೊಳ್ತೀವಿ. ದುರ್ಗಾ ನವದುರ್ಗಗಳಲ್ಲಿ ಮಾತ್ರ ನಾಳೆ ಶೈಲಪುತ್ರಿ ಅದೇ ವಜ್ರ ಕವಚ ಅಲಂಕಾರಯುತ ಕನಕದುರ್ಗ ರೂಪದಲ್ಲಿ ನೀವು ಭಾವಿಸಿಕೊಂಡು ನಿಮ್ಮ ಗೃಹದಲ್ಲೇ ಈ ನವರಾತ್ರಿ ಮಹೋತ್ಸವವನ್ನು ಮಾಡಿಕೊಳ್ಳ್ರಿ. ಅದಲ್ಲದೆ ಅವರವರ ನಿಮ್ಮ ಗೋತ್ರನಾಮದೊಂದಿಗೆ ಏನಾದರೂ ಅರ್ಚನೆ ಮಾಡ್ಕೋಬೇಕಂತಂದರೆ ನಮ್ಮ ನಂಬರ್ಗೆ ಸಂಪರ್ಕಿಸಿರಿ. ಇಲ್ಲಿ ಕೂಡ ನಾವು ಅತ್ಯಂತ ವೈಭವವಾಗಿ ನಾವು ಈ ಶರನ್ನವರಾತ್ರಿಗಳನ್ನು ಕೂಡ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಆದರೂ ಕೂಡ ನಿಮ್ಮ ಹೆಸರನ್ನು ಅದನ್ನು ಕೂಡ ನಿಮ್ಮ ಗೋತ್ರನಾಮಗಳನ್ನು ರಿಜಿಸ್ಟರ್ ಮಾಡಿಕೊಂಡು ನೀವು ಎಲ್ಲರೂ ಕೂಡ ನಿಮ್ಮ ಹೆಸರಿನಲ್ಲಿ ಇಲ್ಲಿ ಒಂಬತ್ತು ದಿವಸ ಹತ್ತು ದಿವಸ ಪೂಜೆಯಲ್ಲಿ ಭಾಗವಹಿಸಿಕೊಂಡು ಪ್ರಸಾದವನ್ನು ಕೂಡ ಸ್ವೀಕರಣೆ ಮಾಡಿಕೊಳ್ಳಬಹುದು. ಈ ನವರಾತ್ರಿ ಮಹೋತ್ಸವ ಒಂದೊಂದು ದಿವಸ ಏನು ಅವತಾರದಲ್ಲಿ ಆರಾಧನೆ ಮಾಡಬೇಕು, ನಾಳೆ ವಜ್ರ ಕವಚ ಅಲಂಕಾರ ಕನಕದುರ್ಗ ಮತ್ತು ಶೈಲಪುತ್ರಿ ರೂಪದಲ್ಲಿ ಆರಾಧನೆ ಮಾಡಿರಿ. ದುರ್ಗಾ ಅಷ್ಟೋತ್ತರವನ್ನು ಓದಿಕೊಳ್ಳ್ರಿ. ಅದರ ನಂತರ ನಾಳೆ ವಿಶೇಷವಾಗಿ ಏನು ಪ್ರಸಾದ ನೀಡಬೇಕು ಅಮ್ಮನಿಗಂದರೆ ಹರಿದ್ರಾನ್ನ, ಚಿತ್ರಾನ್ನ ಅಂತೀವಲ್ಲ, ಆ ಚಿತ್ರಾನ್ನವನ್ನು ನಾಳೆ ಅಮ್ಮನಿಗೆ ನೈವೇದ್ಯವನ್ನು ಮಾಡಲೇಬೇಕು. ಅದರ ನಂತರ ನಾರದ ಮಂಗಳವಾರ ಯಾವ ರೂಪದಲ್ಲಿ ನಾವು ಆರಾಧನೆ ಮಾಡಬೇಕು, ಇದೆಲ್ಲ ನಾಳೆ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತಿಳಿಸಿಕೊಡ್ತೀನಿ. ಅದೇ ವಿಧ ಅದೇ ವಿಧಾನವಾಗಿ ಈ ಪೂಜೆ ವಿಧಾನವನ್ನು ಕೂಡ ನಿಮಗೆ ಲಿಂಕಲ್ಲಿ ಕೆಳಗಡೆ ನಾನು ಅದನ್ನು ಜಾಯಿಂಟ್ ಮಾಡ್ತೀನಿ. ಎಲ್ಲರೂ ಕೂಡ ನಮ್ಮ ಚಾನಲ್ನಲ್ಲಿ ಇರೋ ಈ ನವರಾತ್ರಿ ಪೂಜೆಯನ್ನು ನೋಡಿಕೊಂಡು ನಿಮ್ಮ ಗೃಹದಲ್ಲೇ ಎಲ್ಲ ವಸ್ತುಗಳನ್ನು ಸಿದ್ಧಪಡಿಸ್ಕೊಂಡು ಈ ನವರಾತ್ರಿ ಮಹೋತ್ಸವವನ್ನು ಅತ್ಯಂತ ವೈಭವವಾಗಿ ಮಾಡಿಕೊಂಡು ಆ ತಾಯಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಮಾತೃ ಕೃಪೆಯನ್ನು ಪಡೀತೀರಂತ ಭಾವಿಸ್ತಾ ಸರ್ವೇ ಜನ ಸುಖಿನೋ ಭವಂತು, ಸ ಸರ್ವೇ ಜನ ಸರ್ವೇ ಜನಾಂ ಸುಖಿನೋ ಭವಂತು. ಶಾಂತಿರಸ್ತು.